Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ 2025ರಲ್ಲಿ ಯಾವ ಪರ್ಟಿಕ್ಯುಲರ್ ನಂಬರ್ಸ್ಗೆ ಬಹಳ ಅದೃಷ್ಟ ಅಂತ ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು ಈ ನಂಬರ್ 9 ಏನಿದೆಯಲ್ಲ, ಅದ್ರ ರಿಲೇಟೆಡ್ ಫ್ಯಾಮಿಲಿ ಯಾವ್ದು ಅಂತಂದ್ರೆ ಎಸ್ಪೆಷಲಿ 3, 6 ಅಂಡ್ 9 ಇವೆಲ್ಲವೂ ಕೂಡ ಒಂದೇ ಫ್ಯಾಮಿಲಿಗೆ ಸಂಬಂಧಪಟ್ಟಿರುವಂತ ನಂಬರ್ಸ್. ಹಾಗಾಗಿ ಯಾರೆಲ್ಲ ಈ 3, 6, 9ರಲ್ಲಿ ರೂಲ್ ಆಗ್ತೀರಾ ಅವ್ರಿಗೂ ಕೂಡ ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ಬೋದು. ಅದೊಂದೇ ಅಲ್ಲ, ಮತ್ತೆ ಯಾರು 1, 10, 19, 28ನೇ ತಾರೀಕಿಂದ ಜನನ ಆಗಿರುತ್ತೆ, ಸೊ ನಿಮ್ಗೂ ಕೂಡ ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ಬೋದು. ಯಾಕಂದ್ರೆ 1ನೇ ನಂಬರ್ ಬಂದು ರಾಜ ಅಂತ ಹೇಳ್ತೀವಿ, 9ನೇ ನಂಬರ್ ಬಂದು ಕಮಾಂಡರ್ ಅಂತ ಹೇಳ್ತೀವಿ. ಸೊ ರಾಜ ಮತ್ತೆ ಒಂದು ಕಮಾಂಡರ್ ಸೇರಿದ್ರೆ ಎಂತ ರಾಜ್ಯ ಬೇಕಾದ್ರೂ ಗೆಲ್ಬೋದು. ಸೊ ಈ ಬರ್ತ್ ಡೇಟ್ ಅಲ್ಲಿ ಹುಟ್ಟದವ್ರಿಗೂ ಕೂಡ ಮತ್ತೆ 3, 6, 9 ಅಲ್ಲಿ ಹುಟ್ಟದವ್ರಿಗೂ ಕೂಡ ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ಬೋದು. ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ, ಸೊ ಯಾರ್ದೆಲ್ಲ ಬರ್ತ್ ಡೇಟ್ ಈ 9, 18, 27 ಇದೆ, ಅವ್ರಿಗೂ ಕೂಡ 2025 ಟೋಟಲ್ ಮಾಡಿದ್ರೆ 9 ಬರುತ್ತೆ, ಅವ್ರಿಗೂ ಕೂಡ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ಬೋದು. ಸೊ ಈ ವರ್ಷ ಈ ಏನ್ ನಂಬರ್ಸ್ ಗಳು ಹೇಳ್ದೆ ಅಲ್ಲ, ಇಂಥ ವ್ಯಕ್ತಿಗಳಿಗೆ ಗೋಲ್ಡನ್ ಇಯರ್ ಅಂತ ಹೇಳ್ತೀನಿ. ಸೊ ಅಂತವ್ರು ಇನ್ವೆಸ್ಟ್ ಮಾಡ್ಬೇಕಾಗಿರುವಂತದ್ದು ಗೋಲ್ಡ್ ಸೆಕ್ಟರ್, ಸಿಲ್ವರ್ ಸೆಕ್ಟರ್, ಮತ್ತೆ AI ಸಂಬಂಧಪಟ್ಟಿರುವಂತದ್ದು, ರಕ್ಷಣಾ ಪಡೆ, ಡಿಫೆನ್ಸ್ ಸಂಬಂಧಪಟ್ಟಿರುವಂತದ್ದು, ಇಂಥ ಫೀಲ್ಡ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬಹಳ ಅದ್ಭುತವಾದಂತ ಸಕ್ಸಸ್ ಕೂಡ ನೋಡ್ಬೋದು. ಮತ್ತೆ ಇಂಥ ವ್ಯಕ್ತಿಗಳು ಮದುವೆ ಆಗ್ಲಿ, ಮನೆ ಆಗ್ಲಿ, ಕಾರ್ ಆಗ್ಲಿ, ಒಂದು ಹೊಸ ಬಿಸ್ನೆಸ್ ಆಗ್ಲಿ, ಹೊಸ ಪ್ರಾಜೆಕ್ಟ್ ಆಗ್ಲಿ, ಅವ್ರ ಲೈಫಲ್ಲಿ ಏನೆಲ್ಲ ಆಸೆಗಳು ಇಟ್ಕೊಂಡಿದ್ರೋ ಅದನ್ನೆಲ್ಲವನ್ನು ಕೂಡ ನೆರವೇರಿಸುವಂತ ಒಂದು ಟೈಮ್ ಬಂದಿದೆ. ಹಾಗಾಗಿ don't miss this golden opportunity. So ನಿಮ್ಮ ಆಸೆಗಳೇನಿತ್ತು ಅದನ್ನೆಲ್ಲವನ್ನು ಕೂಡ ಅಲೈನ್ ಮಾಡ್ತಾ ಬನ್ನಿ. ಒಂದು ಪ್ರೋಗ್ರಾಮ್ ಮಾಡ್ಕೊಳ್ಳಿ. ಈ ವರ್ಷ ಒಂದು ನಿಮ್ದೇ ಆದಂತ ಒಂದು ವಿಷನ್ ಬೋರ್ಡ್ ನ ರೆಡಿ ಮಾಡ್ಕೊಳ್ಳಿ. ಇಂತಿಂತ ನನ್ನ ಗೋಲ್ಸ್ ಇಂತಿಂತ ಟೈಮ್ ಅಲ್ಲಿ ನಾನು ಅಚೀವ್ ಮಾಡ್ತೀನಿ ಅಂತ ಒಂದು ಪ್ಲಾನಿಂಗ್ ಮಾಡ್ಕೊಳ್ಳಿ. ಒಂದು ಜರ್ನಲಿಂಗ್ ಮಾಡಕ್ ಶುರು ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಎನರ್ಜೀಸ್ನೆಲ್ಲ ಚಾನಲೈಸ್ ಮಾಡ್ಕೊಳ್ಳಿ. ಸೊ ಇದನ್ನ ಮಾಡ್ಕೊಂಡ್ರೆ ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನೋಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತೀನಿ. ಮತ್ತೆ 2025ರಲ್ಲಿ ಈ ವರ್ಷದ ಕಲರ್ಸ್ ಬಂದು ರೆಡ್ ಕಲರ್, ಆರೆಂಜ್ ಕಲರ್ ಅಥವಾ ಬ್ರೌನ್ ರಿಲೇಟೆಡ್ ಫ್ಯಾಮಿಲಿ. ಸೊ ಈ ಕಲರ್ಸ್ ಗಳನ್ನ ಫಾಲೋ ಮಾಡಿದಾಗ 2025ರಲ್ಲಿ ಬಹಳ ಅದ್ಭುತವಾದಂತ ಸಕ್ಸಸ್ ಸಿಗುತ್ತೆ. ಮತ್ತೆ 2025 ಕಮಾಂಡರ್ ಅಂದ್ರೆ ಯಾರು? 9ನೇ ನಂಬರ್ನ ಗವರ್ನ್ ಮಾಡೋದು ಮಾರ್ಸ್ ಅಂತ ಹೇಳ್ತೀವಿ, ಕುಜ ಅಂತ ಹೇಳ್ತೀವಿ. ಸೊ ಯಾವ ದೇವ್ರನ್ನ ಪೂಜೆ ಮಾಡಿದ್ರೆ ಬಹಳ ಸಕ್ಸಸ್ ಸಿಗುತ್ತೆ ಅಂತಂದ್ರೆ ಆಂಜನೇಯ ಸ್ವಾಮಿನ ಪೂಜೆ ಮಾಡ್ಬೇಕು, ಲಾರ್ಡ್ ಹನುಮಾನ್ನ ಪೂಜೆ ಮಾಡೋದ್ರಿಂದ ಬಹಳ ಒಂದು ಸಕ್ಸಸ್ ಅನ್ನ ನೋಡ್ತೀರಾ. ಸೊ ಈ ವರ್ಷ ಪೂಜೆ ಮಾಡ್ಬೇಕಾಗಿರುವಂತದ್ದು ಹನುಮ ದೇವರನ್ನ ಪೂಜೆ ಮಾಡ್ಬೇಕು. ಆ ನಂತರ ನಂಬರ್ಸ್ ಕಲರ್ಸ್ ಬಂದ್ಬಿಟ್ಟು ರೆಡ್, ಆರೆಂಜ್ ಮತ್ತೆ ಬ್ರೌನ್ ಫ್ಯಾಮಿಲಿನ ನೀವು ಚೂಸ್ ಮಾಡ್ಬೇಕು, ಜೊತೆಲಿ ಯಾವ ಸೆಗ್ಮೆಂಟ್ ಅವ್ರಿಗೆ ಬಹಳ ಅದ್ಭುತವಾದಂತ ಸಕ್ಸಸ್ ಸಿಗುತ್ತೆ ಅಂತ ಹೇಳಿದ್ದೀನಿ. ಯಾವ ಬರ್ತ್ ಡೇಟ್ಸ್, ಯಾವ ನಂಬರ್ ಇಂದ ಗವರ್ನ್ ಆದವ್ರಿಗೆ ರಿಸಲ್ಟ್ ಸಿಗುತ್ತೆ ಅನ್ನೋದು ತಿಳಿಸಿದೀನಿ. ಸೊ ನಿಮ್ಮ ನಂಬರ್ಸ್ ಇದ್ರಲ್ಲಿ ಏನಾದ್ರು ಬೀಳ್ತಾ ಇದ್ರೆ ದಯವಿಟ್ಟು don't miss this golden opportunity ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.